ಸೊ ಹಾಯ್ ಹಲೋ ನಮಸ್ಕಾರ, welcome back to our channel Shylu vlog. So ಏನಪ್ಪ ಇವತ್ತು ಹಿಂಗೆ ಕಾಣಿಸ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ಒಂದು ಕಂಟೆಂಟ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಬೇಕಲ್ವಾ ಅಂತ ಕಲರ್ ಡಿಮ್ ಮಾಡಿದ್ದೀನಿ ಸ್ವಲ್ಪ. ಅದೇ I shadow ಪ್ಯಾಲೆಟಲ್ಲೇ ಸ್ವಲ್ಪ ಈ ಕಲರ್ ತಗೊಂಡು ಮುಖಕ್ಕೆ ಹಚ್ಚಿದ್ದೀನಿ ಸ್ವಲ್ಪ ಲೈಟಾಗಿ, ಆಮೇಲೆ ವಾಶ್ ಮಾಡಿಬಿಡ್ಬೇಕು. ನೋಡೋಣ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಮಾನವೀಯತೆ ಇದು ನಿಜನಾ ಸುಳ್ಳು? ಆಲ್ಮೋಸ್ಟ್ ನಿಜ ಅಂತ ಅನ್ಕೋತೀನಿ ಈ ಥರ. ಸೊ ಹಂಗಾಗಿ ಕಾನ್ಸೆಪ್ಟ್ ನನಗೆ ಕಳಿಸ್ಕೊಟ್ಟಿದ್ರಿಂದ ಇದನ್ನು ಮಾಡಬೇಕು ಅಂತ ಅನ್ನಿಸ್ತು. ಸೊ ಮಾಡ್ತಾ ಇದ್ದೀನಿ. ಓಲೆನೂ ಕೂಡ ಬಿಚ್ಚಾಕ್ತಾ ಇದ್ದು ತುಂಬ ಇದಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ಬನ್ನಿ ಇವಾಗ ಮಾಡೋಣ. ಮಮ್ಮಿನ ರೆಡಿ ಮಾಡಿಸ್ಬೇಕಿನ್ನ ರೆಡಿ ಆಗಿಲ್ಲ. ಒಂಥರ ಒಟ್ಟಿನಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನಲ್ವ, ಏನೋ ಒಂಥರ ಕೆದ್ರುಕೊಂಡು ಎಲ್ಲ ಹಾಗೆ ಕಾಣಬೇಕು. ನಾನು ಇದ್ರಲ್ಲಿ ಬಂದು ಮಾಮೂಲಿ ಒಂಥರ ಭಿಕ್ಷೆ ಎಲ್ಲ ಬೇಡ್ತಾರಲ್ಲ, ಮನೆ ಮನೆ ಮುಂದೆ ಎಲ್ಲ ಹೋಗ್ತಾ ಇರ್ತಾರಲ್ಲ, ಆ ಥರ ಕ್ಯಾರೆಕ್ಟರೇ ಅಂದ್ಕೊಳ್ಳಿ. ಸೊ ಆ ಥರ ಮಾಡೋಣ ಅಂತ ಅನ್ನಿಸ್ತು. ಇವಾಗ ಕಾಣಿಸ್ತಾ ಇದ್ದೀನಿ, ಕಳೆ ಬಂತು ಒಂದು ಕ್ಯಾರೆಕ್ಟರ್ಗೆ. ಬನ್ನಿ ಕಂಪ್ಲೀಟಾಗಿ ನೋಡಿ. ಎಷ್ಟೆಲ್ಲ ಟ್ರೈ ಮಾಡ್ತೀವಿ ಒಂದು ವೀಡಿಯೋ ಮಾಡಬೇಕಾದ್ರೆ. ತುಂಬ ಜನ ಹೇಳ್ತಾರೆ ಹಿಂಗೆ ಮಾಡಿ ಬಿಸಾಕ್ತೀರಾ ಅದಕ್ಕೇನು ಅಂತ. ಎಷ್ಟು ಕಷ್ಟ ಇರುತ್ತೆ ಬಿಹೈಂಡ್ ಸೀನ್ಸ್ ಅಂತ ನಾನು ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಮುಖ ಒರ್ಸು ಮಗನೆ. ನಾವು ನಾ ಹೇಳ್ಕೊಡ್ತೀನಲ್ಲ ಹಂಗೆ ಮಾಡ್ಬೇಕು ಆ್ಯಕ್ಟಿಂಗು. ಬಾಯ್ ಕಡೆ ಇಲ್ಲಿ ಬಾ, ಕಾಣಿಸ್ತಲ್ಲ ಬಾ. ನಾ ಟ್ಯಾಪ್ ಆನ್ ಮಾ ಆಫ್ ಮಾಡಿಲ್ವಾ? ಮುಂದೆ ಬಾ. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ?
ಚೆನ್ನಾಗಿ.
ಏ ತರಲೆ ನನ್ನ ಮಗ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಕೊಡಿಲಿ ಮುಖನ.
ಬಾಯಿಲಿ ಹತ್ರಕ್ಕೆ ಹತ್ರಕ್ಕೆ ಮುಟ್ಟಬಾರ್ದು, ನನ್ನನ್ನು ಮುಟ್ಟಬಾರ್ದು.
ಹೂವು
ಯಾಕೆ?
ನಾನು ಏನೇನೋ ಹಾಕ್ಬಿಟ್ಟಿದ್ದೀನಿ.
ಬೇ ಬೇಗ ತೊಳಿ.
ಹಾಂ ಬಾರ ಮಗನೆ.
ಪೌಡ್ರಲ್ಲಿ
ಇರು ಅನ್ಬೇಕು.
ಅಮ್ಮನ ಮಮ್ಮನ ನೋಡ್ಕೊಂಡು. ಅಯ್ಯಪ್ಪ, ಏನಪ್ಪ ಇದು, ನಮ್ಮ ಮನೆಗೆ ಬಿಕ್ಸಿಕ್ಕಿ ಬಂದು ರೂಮಲ್ಲಿ ನಿಂತಿದ್ದಾಳೆ ನೋಡ್ರಪ್ಪ.
ಏ ಮಮ್ಮ,
ಹಾ
ಏನ್ ಮಾಡ್ತಾ ಇದ್ದೀರಾ?
ಬಾಯಲ್ಲಿ ಸ್ವಲ್ಪ ಒಳಗಡೆಗೆ
ಬುಜ್ಜಿ ಮಮ್ಮ ಎಲ್ಲ ಬಾ ನೋಡ್ಬಲ್ಲಿ. ಅಯ್ಯಪ್ಪ, ಅಲ್ಲಿ ಏನಕ್ಕೆ ಹಿಂಗೆ ಮಾಡಿದೀಯಾ?
ಅಂದೆ.
ಮುಖಕ್ಕೆಲ್ಲ ಮಸಿ ಬಳ್ಕೊಂಡು. ಎಂತ ಮಸಿ ಬಳ್ದೆ ಹಂಗಂದ್ರೆ? ಅಯ್ಯೋ ಅಪ್ಪ, ಮುಖ ಉಳಿಯುತ್ತಾ? ಏ ಬುಜ್ಜಿ, ಅಲ್ಲಿ ನೋಡು, ಯಾರಮ್ಮಮ್ಮ ಯಾರೋ ಬುಜ್ಜಿ, ಯಾರವಳು?
ಏನಾಗಲ್ಲ.
ನಮ್ಮಮ್ಮ.
ಏ ಅಕ್ಕಿ ಪಿಕ್ಕಿ.
ಏಯ್ ಯಾರ್ ನೀನು?
ಏ ಸೇಮ್ ಹಂಗೆ ಮಾತಾಡ್ತಾಳೆ.
ಏಯ್ ಯಾರ್ ನೀನು? ಯಾರು?
ಅಯ್ಯಪ್ಪೋ, ಲೇ ಇವಾಗ ನಾನು ಬರಲ್ಲ ಹಬ್ಬ.
ಮ್ಯಾಮ್ ಬನ್ನಿ ರೆಡಿಯಾಗಿ ನೀವು. ಮಾಮ್ ಟೂ ಮಿನಿಟ್ಸ್ ಅಷ್ಟೇ ಆಕ್ಟಿಂಗ್.
ಏನ್ ಮಾಡ್ಬೇಕು?
ಏನ್ ಗೊತ್ತಾ, ನಾನು ಪೇಪರ್ ಪೇಪರ್ ಎತ್ಕೊಂಡ್ ಬರ್ತಾ ಇರ್ತೀನಿ ರೋಡಲ್ಲಿ.
ಅಯ್ಯೋ ಅಯ್ಯಪ್ಪ.
ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಗೇಟ್ನ ಕುಟ್ತೀನಿ, ಅಮ್ಮ ಊಟ ಅಂತೀನಿ.
ಹಾಂ ಹಾಂ
ನೀವು ನೋಡ್ಬಿಟ್ಟು ನನ್ನ ಅವತಾರ ನೋಡಿ ಹೇ ಹೋಗಿ ಆಚೆಗೆ ಅಂತಾನಿ. ಅಮ್ಮ ಹೊಟ್ಟೆ ಹಸಿತಿದೆ ಪ್ಲೀಸ್ ಊಟ. ಓನ್ಲಿ ಮ್ಯೂಸಿಕ್ ಇದು ಕೇಳ್ತೀನಿ.
ಹ್ಞೂ
ಆಗ ಹೋಗೆ ಅಂದ್ಬಿಟ್ಟು ಬಾಗ್ಲು ಹಚ್ಕೊಬಿಡಿ. ನನ್ನ ಮಗ ಬಗ್ ನೋಡ್ತಾ ಇರ್ತಾನೆ.
ಹ್ಞೂ ಹಾಂ
ಅವಾಗ ನೀವು ಒಳಗಡೆ ಹೋಗಿದ್ ನೋಡ್ಬಿಟ್ಟು ಬುಜ್ಜಿ ಊಟ ತಂದು ಕೊಡ್ತಾನೆ ನನಗೆ. ಓಕೆನಾ?
ಊಟನ ಪ್ರಿಪೇರ್ ಮಾಡಿದ್ಯಾ?
ಹಾ
ಅಬ್ಬಾ ಅಬ್ಬಾ ಅಬ್ಬಾ, ನೋಡಿ ನೋಡಿ ಆಕ್ಟಿಂಗ್ ಮಾಡಕ್ಕೆ. ಅಬ್ಬೋ, ಏನೇನು ಬೆಳ್ಕೊಂಡು ಮುಖ ಉಳಿದ್ದ ಕಾಣಿಸ್ತಲ್ಲ.
ಏನು
ಇತ್ತಿಂದಂತ ಇನ್ನೂ ವಿಚಿತ್ರವಾಗಿ ಕಾಣಿಸ್ತಿದೆ.
ಹೌದಾ? ಹಿಂಗೆ
ಬಿಸಿಲಲ್ವಾ? ಲೇ ತಾಗಿಯೇ, ನಿಜ ನಿನ್ನ ಬಿಕ್ಸು ಕಿರ್ಗೊಡ್ತಾರೆ ಕಣೆ. ಹಾಂ, ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ.
ಹಿಂಗೆ ಹಂಗೆ ಕಾಣಿಸ್ತಾ ಇದ್ದೀನ?
ಓ ಹಂಗೆ ಕಾಣಿಸ್ತಿದ್ಯಾ ಪಕ್ಕ. ಏನು ಮಾತಾಡಂಗಿಲ್ಲ.
ಎದ್ರುಕೋಬಿಟ್ಟಾರ ನೋಡಿ, ಎದ್ರುಕೋಬಿಟ್ಟಾರ ಬಂದು ನೋಡಿ ಅಂದೆ.
ಆ ಏನು ಮಾಡಲಿ ಹೇಳೀಗ?
ಈಗ ಇರಿ,
ಯಾರ ಬಂದ್ಬಿಟ್ಟು.
ನಾನು ಅಲ್ಲಿಂದ ಬರ್ತೀನಿ ಮ್ಯಾಮ್, ಬನ್ನಿ. ಇಲ್ಲಿ ನೀವು ವಿಡಿಯೋ ಮಾಡ್ತಾರಿ ಬುಜ್ಜಿ.
ಹ್ಞೂ ಹ್ಞೂ ಅಯ್ಯೋ ಹ್ಞೂ ಹ್ಞೂ ಏನು ಮಾಡಲೀಗ?
ಒಂದು ನಿಮಿಷ ಒಂದು ನಿಮಿಷ ರೀ.
ಉಪ್ಪು ಲೇ ಥೂ ಮಾಡ್ಲಾ?
ಸ್ಟಾಪ್. ಅದು ಆನ್ ಮಾಡಿದ್ದು ಚೆನ್ನಾಗಿ ಹೆಂಗ್ ಬಂತು?
ಅಯ್ಯಪ್ಪ ಏ ಅಜ್ಜಿ ನನಗೆ ನಾಚಿಕೆ ಆಗುತ್ತೆ.
ಬಾಟಲ್.
ಅಯ್ಯೋ ಸುಮ್ನಿರ.
ಅಮ್ಮ ತೋರ್ಸು, ಅಮ್ಮ ತೋರ್ಸು, ಅಮ್ಮ ತೋರ್ಸು.
ಈಗ ಇಲ್ಲಿ ಇಲ್ಲಿ ಬರ್ತೀನಿ ಮ್ಯಾಮ್, ಇದೊಂದು ಸೀನ್ ಮಾಡ್ಬಿಡಿ, ಬಂದು ಇದು ಕೊಡ್ತೀನಿ, ಆಮೇಲೆ ನಿಮ್ಮನ್ನು ತೋರಿಸ್ತೀನಿ.
ಈಗ ನಾನು
ಬುಜ್ಜಿ ನೀನು ಹೋಗ, ನೀನು ಕಾಣಿಸ್ಕೊಬೇಡ ಅಲ್ಲಿವರೆಗೂ. ಬಾ ಇಲ್ಲಿ ಒಳಗೆ ಬಾ.
ರೆಗೆ.
ಹ್ಞೂ ಬಾರ ಅಡಿಗೆ ಒಳಗಡೆ.
ತೋರಿಸ್ಕೊ, ಫ್ರಂಟಿಂದ ಒಂದು ತೋರಿಸ್ಬೇಕಿತ್ತು ಮಾ.
ಸಾಕು.
ಬರ್ಲಾ?
ಹ್ಞೂ
ಏನು?
ಹ್ಞೂ
ಹ್ಞೂ ಈಗ ನೀವು ನಾನು ಇಲ್ಲಿಂದ ತೋರಿಸ್ತೀನಿ ಕೊಡಿ, ಇಲ್ಲಿಂದಾನೆ ಇದ್ರೊಳಗಿಂದಾನೆ ಹೋಗ. ನೀನು ಅಮ್ಮಮ್ಮನ ಕೈ ಹಿಡ್ಕೊಂಡಿರೋ
ಬರ ಬರ ಬರ, ಸುಮ್ಮನೆ ಬಗ್ ನೋಡ್ಬೇಕು ಬೈ.
ಇರಿ.
ಅದು ನಾನು
ಏನಮ್ಮೆ ಬೈತೀನಿ, ನೀನು ಬಗ್ ನೋಡ್ಬೇಕು. ಓಕೆ ಹ್ಞೂ
ಏ ಇಲ್ಲಿ ಮಮ್ಮಿ, ಏ ಏನು ಅಂತ ಹೇಳಿ.
ಓಕೆ.
ಹಾಂ
ಏ ಏನು?
ಮಾಮ ಅಲ್ಲೇ ಕರ್ಕೊಂಡೆ ಹೋಗ್ಬಿಟ್ಟು ನಾನು ಊಟನೇ ಕೇಳಿಲ್ವಲ್ಲ ಇನ್ನ.
ಹಾಂ
ಹ್ಞೂ
ಅಯ್ಯಯ್ಯಪ್ಪ, ಚೆನ್ನಾಗಿ ಕಾಣಲ್ಲ ಕಣೆ ಬಿಸಿಲು.
ಚೆನ್ನಾಗಿ ಕಾಣಿಸ್ತಲ್ಲ ಈ ಕಡೆಯಿಂದನೇ ಮಾಡಿ, ಇಲ್ಲೇ ಕಾಣಿಸ್ತು ಅಂದ್ರೆ ತಲೆ ಕೆರ್ಕೊಂಡು ಹೇಳ್ತೀನಿ ನಾನು. ಒಟ್ಟಲ್ಲಿ ಗೇಟು ಅನ್ನೋ ಥರನೇ.
ಅಯ್ಯಪ್ಪ.
ಓಕೆನಾ?
ಹಾಂ ಓಕೆ.
ನನ್ನ ಮಗ ಕೊಡ್ತೀನಿ.
ನೀನು ನೀನು ಬಿಜ್ಜಿ, ನೀನು ನೀನೀಗ ಬಿಜಿ.
ಮಾಮ್ ಇಲ್ಲ, ನೀವು ಹೋಗು ಅಂತ ಅಂದ್ಬಿಟ್ಟು ಎಳ್ಕೊಂಡೋಗಿ ಈಗ ಕೊಡಿ.
ಹ್ಞೂ ನಗ್ಬಾರ್ದು ಅಂದರೆ ಬಾಯಲ್ಲಿ ಬಾಯ್ ನಗ್ಬಾರ್ದು.
ಒಂದು ನಿಮಿಷ
ಸೈಲೆಂಟ್ ಸೈಲೆಂಟ್.
ಒಂದು ನಿಮಿಷ ಒಂದು ನಿಮಿಷ. ಬುಜ್ಜಿ ನನ್ನ ನೋಡ್ತಾರೆ ಸುಮ್ಮನೆ ಪಾಪ ಥರ, ನಗ್ಬೇಡ ನಗ್ಬೇಡ.
ಸುಮ್ಮನೆ ಪಾಪ ಥರ ನೋಡ್ಕೊಂಡು ನಗ್ಬಾರ್ದು, ಕ್ವಾಪ್ ಬೇಜಾರು ಮಾಡ್ಕೊಂಡು.
ಹಾಂ ಓಕೆ
ನಂಗೆ ನಗು ಬರ್ತೈತೆ. ಮುಖಕ್ಕೆ ಏನಾಗ್ತದೆ?
ಓಕೆ.
ಹೇಳ್ಕೋಗಿ.
ಹಾಂ ಬುಜ್ಜಿ, ಈಗ ಈಗ ನೀನು ಬಗ್ಗು ನೋಡು. ಇರು ಇರು, ಇನ್ನೆಲ್ಲ ಇನ್ನೆಲ್ಲ ಸ್ಮೈಲ್ ಮಾಡು. ಇರು ಇರು ಅನ್ನು. ಹೆಂಗೆ ಹಿಂಗನ್ನು,
ಇರು ಇರು ಇರು.
ಅನ್ನು, ಹಿಂಗನ್ನು, ಇರು ಇರು ಅನ್ನು, ಇರು ಇರು ಅನ್ನು, ನನ್ಗನ್ನು ಪಾಪು, ಇರು ಇರು. ಹ್ಮ್ ಹಂಗ ಅನ್ಬೇಕು. ಫ್ರೆಂಡ್ಸ್ ನೋಡಿ, ನಮ್ಮ ಮಮ್ಮಿಗೆ ಆಕ್ಟಿಂಗ್ ಮಾಡಿಸ್ದೆ ಸುಸ್ತಾಗೋದ್ರು ಅದನ್ನ ಮಾಡಿಸೋ ಅಷ್ಟರಲ್ಲಿ.
ಹ್ಮ್ ನನಗೆ ಯಾರು ನೋಡ್ಬಿಡ್ತಾರೋ ಅಂತ ಯಾಕಪ್ಪ ಹಿಂಗ್ ನಿಂತಿದ್ದದಿ ಹುಡುಗಿ, ಪಕ್ಕ ಹಂಗೆ ಕಾಣ್ತಿದ್ಯಾ ಯಾಕೆ ಹೇರ್ ಸ್ಟೈಲು, ಹಬ್ಬ ಸೀರೆ ಎಲ್ಲೇ ಎಸ್ತಿರೋದಕ್ಕೆ ಬಂದಿಯೇ
ಏ ಅದೇ ನೀವು ಎಸ್ತಿದ್ರಲ್ಲ, ಇಟ್ಟಿದ್ನಲ್ಲ ಆಕ್ಟಿಂಗ್ ಮಾಡೋಕೆ ಅಂತ.
ಕರ್ಮ ಗುರು.
ಅದಿರ್ಲಿ. ನನ್ನ ಮಗನ ಎಲ್ಲೋ ಬುಜ್ಜಿಮ್ಮ, ನೀನೆಲ್ಲ ಹೋಗ್ತಿದ್ದೆ? ಕವರ್ ಇಟ್ಕೊಂಡು ಬಾಯಲ್ಲಿ ಬಾ ಒಳಗೆ. ಓಕೆ ಬಾ, ಕವರ್ ಎತ್ಕೊಂಡು ಬಾಯ್ತು. ಓಕೆ ಓಕೆ ಮಾಡಿ ಮಾಮ್ ನೀವು ವಿಡಿಯೋ. ಸೊ ಓ ಮಾಡಿದ್ದೆಲ್ಲ ಹೊಂಟೋಗ್ಬಿಟ್ಟೈತಲ್ಲ ಸ್ವಲ್ಪ ಸ್ವಲ್ಪ
ಹಾಯ್ ನಮಸ್ಕಾರ. ನನಗಂತೂ ಸಿಕ್ಕಾಪಟ್ಟೆ ಮನಸ್ಸು ಬೇಜಾರಾಗ್ತಿದೆ. ರಾತ್ರಿ ಪೂರ ನಿದ್ದೆವರು ಒಂದು ಕ್ಷಣ ಅಲ್ಲ, ಒಂದು ಒಂದು ಕ್ಷಣ ಕೂಡ ನಾನು ಈ ಥರ ಕಣ್ಮುಚ್ಚಿ ನಿದ್ದೆ ಮಾಡಿಲ್ಲ.
ನಮ್ಮ mummy video. So okay
ಇನ್ನು ಮನೆಯಲ್ಲಿ ಮಲ್ಕೊಂಡು ನಾನು.
ಸೊ ಓಕೆ ನೋಡಿ, ನಾನು ಮಾಡಿದ್ರಲ್ಲಿ ಅರ್ಧ ಒಂಟೆ ಹೋಗಿದೆ ಬಿಸಿಲಿಗೂ ಅದಕ್ಕೂ ಪರವಾಗಿಲ್ಲ. ಈ ಕಂಟೆಂಟ್ ವಿಡಿಯೋ ಕೊಡಬೇಕು ಅಂತ ಅನ್ನಿಸ್ತು. ಈ ಥರ ಎಲ್ಲ ಆದಾಗ ಮನ್ಸಿಗೆ ಬೇಜಾರಾಗುತ್ತೆ, ನಾವು ನೋಡ್ತಾ ಇರ್ತೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಜಾಸ್ತಿ ಟೇಕ್ ತಗೊಳಕ್ ಹೋಗಿಲ್ಲ, ಬೇಗ ಬೇಗನೆ ಮಾಡಿ ಮುಗಿಸಿದ್ದೀವಿ. ಸೊ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಶಾರ್ಟ್ಸ್ ಕೂಡ ಆದಷ್ಟು ಬೇಗ ಬರ್ಬೋದು, ಇದಕ್ಕಿಂತ ಮುಂಚೆನೇ ಬರ್ಬೋದು. ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ.